ನಾಡಪ್ರಭು ಕೆಂಪೇಗೌಡ ಅವರ ಒಡನಾಟ ಪಡೆದಂತಹ ಕರ್ನಾಟಕದ ನಾವೆಲ್ಲ ಧನ್ಯರು. ಯಾಕೆಂದ್ರೆ ನಗರ ಹೇಗಿರಬೇಕೆಂದು ಬಹಳ ದೂರದೃಷ್ಟಿಯುಳ್ಳವರಾಗಿದ್ದು ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಂದು ಸವಣೂರು ವಿದ್ಯಾರಶ್ಮಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಸೀತಾರಾಮ್ ಕೇವಲ ಅವರು ಹೇಳಿದ್ರು. ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಒಕ್ಕಲಿಗಗೌಡ ಸೇವಾ ಸಂಘ ಪುತ್ತೂರು ತಾಲೂಕು ಇದರ ಜಂಟಿ ಆಶ್ರಯದಲ್ಲಿ ತೆಂಕಿಲ ಒಕ್ಕಲಿಗಗೌಡ ಸಮುದಾಯ ಭವನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರು ಉಪನ್ಯಾಸವನ್ನ ನೀಡಿದ್ರು. ಬೆಂಗಳೂರು ಹೇಗಿರಬೇಕೆಂದು ಚಿಂತನೆ ಮಾಡಿದಂತಹ ಇವರು ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ವಿವಿಧ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು. ಒಂದೊಂದು ಕಡೆ ಒಂದೊಂದು ವ್ಯವಹಾರಕ್ಕೆ ಅವಕಾಶ ಮಾಡಿಕೊಂಡಂತಹ ಇವರು ಕೆರೆಗಳನ್ನ ಕಟ್ಟು, ಮರಗಳನ್ನ ನೆಡು ಎಂದು ಗುರಿಯೊಂದಿಗೆ ಅಪ್ಪಟ ಪರಿಸರವಾದಿ ನೆಲೆಯಲ್ಲಿ ಕೆಲಸ ಮಾಡಿದ್ರು. ಇವತ್ತು ರಾಜಕಾರಣಿಗಳು ಅರವತ್ತು ಅಥವಾ ಎಪ್ಪತ್ತು ವರ್ಷದಲ್ಲಿ ಹೆಸರು ಸಂಪಾದನೆ ಮಾಡುವ ಸಂದರ್ಭದಲ್ಲಿ ನಾಡಪ್ರಭು ಕರೆಸಿಕೊಂಡ ಕೆಂಪೇಗೌಡ ಅವರು ಇಪ್ಪತ್ತೈದನೇ ವಯಸ್ಸಿನಲ್ಲೇ ಹೆಸರು ಸಂಪಾದನೆ ಮಾಡಿದವರು. ಅವರ ಕೆಲಸದಲ್ಲಿ ಅತಿ ಮುಖ್ಯವಾದ ಇವತ್ತಿನ ಟೌನ್ ಪ್ಲಾನಿಂಗ್ ಅನ್ನ ನೆನಪಿಡ್ಬೇಕು. ಇವತ್ತು ಟೌನ್ ಇದೆ, ಪ್ಲಾನಿಂಗ್ ಇದೆ, ಆದ್ರೆ ಟೌನ್ ಪ್ಲಾನಿಂಗ್ ಕೊರತೆ ಇದೆ. ನಮ್ಮಲ್ಲಿ ಟೌನ್ ಪ್ಲಾನಿಂಗ್ ಸಶಕ್ತವಾಗಿಲ್ಲ. ಆದ್ರೆ ಆ ಕಾಲಕ್ಕೆ ಅಂತಹ ಎಲ್ಲಾ ಅಡೆ ತಡೆಗಳನ್ನ ನಿವಾರಣೆ ಮಾಡಿರುವುದು ಕೆಂಪೇಗೌಡರ ವಿಶೇಷತೆ ಎಂದ್ರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷ ತಹಶೀಲ್ದಾರ್ ಪುರಂದರ ಹೆಗ್ಡೆ ಅವರು ಮಾತನಾಡಿ, ನಾನು ಕಂಡಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಒಕ್ಕಲಿಗರ ಕೊಡುಗೆ ಅಪಾರವಾಗಿದೆ. ನಿಷ್ಠೆ, ಕರ್ತವ್ಯ ಪ್ರಜ್ಞೆ ಇರುವಂತಹ ಒಕ್ಕಲಿಗರು ಬಹಳಷ್ಟು ಸೌಮ್ಯ ಸ್ವಭಾವದವರು. ಇವತ್ತು ನಿಮ್ಮ ಸಂಘಟನೆಯಿಂದ ನಮಗೂ ಬಹಳಷ್ಟು ಅನುಕೂಲವಾಗಿದೆ. ಇಲ್ಲವಾದಲ್ಲಿ ನಾವು ತಾಲೂಕು ಕಚೇರಿಯಲ್ಲಿ ಚಿಕ್ಕದಾಗಿ ಮಾಡಬೇಕಾದ ಪರಿಸ್ಥಿತಿ ಬರ್ತಿತ್ತು. ಯಾಕೆಂದ್ರೆ ನಮಗೂ ಆಗಾಗ ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ ನಡೆಯುತ್ತಿರ್ತದೆ. ಇಂತಹ ಸಂದರ್ಭದಲ್ಲಿ ನಮಗೆ ಒಕ್ಕಲಿಗರ ಪೂರ್ಣ ಸಹಕಾರ ಸಿಕ್ಕಿದೆ ಎಂದ್ರು. ನಾಡಪ್ರಭು ಕೆಂಪೇಗೌಡರ ಕುರಿತು ಚಿತ್ರಕಲೆ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವಿಜೇತರಾಗಿರುವಂತಹ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಕೂಡ ನಡೆದಿದೆ. ಅದೇ ರೀತಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಒಕ್ಕಲಿಗಗೌಡ ಸಮುದಾಯದ ವಿದ್ಯಾರ್ಥಿಗಳನ್ನ ಗೌರವಿಸಲಾಗಿದೆ. ವಿವೇಕಾನಂದ ಆಂಗ್ಲ ಮಾಧ್ಯಮದ ಶ್ರೀನಿಧಿ ಧನ್ವಿಯಾರ ವಿ ತ್ರಿಶೂಲಿ ಅಂಡಿ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ಗಣ್ಯಶ್ರೀ ಅಂಬಿಕಾ ವಿದ್ಯಾಸಂಸ್ಥೆಯ ಅನುಶ್ರೀ ಎಸ್, ಸಂತ ಫಿಲೋಮಿನಾ ಕಾಲೇಜಿನ ಪಿ ತನ್ವಿ ಕೆ, ಅಂಬಿಕಾ ವಿದ್ಯಾಲಯದ ಅನ್ವಿಕಾ ಮತ್ತು ಚೈತನ್ಯ ಕೆ, ಪಿಯುಸಿ ಕಲಾ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಉಪ್ಪಿನಂಗಡಿ ಪದವಿ ಪೂರ್ವ ಕಾಲೇಜಿನ ಪ್ರಿಯಾ ಮೋಕ್ಷಿತಾ ಗೌರಿ, ಕೊಂಬೆಟ್ಟು ಪದವಿ ಪೂರ್ವ ಕಾಲೇಜಿನ ರಕ್ಷಾ, ವಾಣಿಜ್ಯ ವಿಭಾಗದಲ್ಲಿ ಸಂತ ಫಿಲೋಮಿನಾ ಕಾಲೇಜಿನ ಪ್ರತೀಕ್ಷಾ ಡಿಎಸ್, ಧನುಶ್ರೀ ಕೆ, ಹಾಗೇನೆ ಕೊಂಬೆಟ್ಟು ಪದವಿ ಪೂರ್ವ ಕಾಲೇಜಿನ ಕೆಎನ್ ತ್ರಿಷಾ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭ ಪ್ರಗತಿಪರ ಕೃಷಿಕ ಕೊಲ್ತಿಗೆ ತಿಮ್ಮಪ್ಪಗೌಡ ಅವರನ್ನ ವಿಶೇಷವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಸಂಯೋಜನೆಯಲ್ಲಿ ಪೂರ್ಣ ರೀತಿಯಲ್ಲಿ ಶ್ರಮ ವಹಿಸಿದ ಒಕ್ಕಲಿಗಗೌಡ ಸೇವಾ ಸಂಘದ ಕಾರ್ಯಕಾರಿ ಸಮಿತಿ ನಿರ್ದೇಶಕ ರಾಧಾಕೃಷ್ಣ ನಂದಿಲಾ ಅವರನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಗೌರವಿಸಲಾಯಿತು. ಇನ್ನು ಈ ಸಂದರ್ಭ ಶ್ರೀ ಮಹಾಲಿಂಗೇಶ್ವರ ಐಟಿಐ ಸುಧಾನ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳ ವಸತಿ ನಿಲಯದ ವಿದ್ಯಾರ್ಥಿಗಳು ಮತ್ತಿತರರು ಈ ಸಂದರ್ಭ ಭಾಗವಹಿಸಿದ್ರು.
ಚಿತ್ರಕಲೆ ಪ್ರಜ್ವಲ್ ಕೃಷ್ಣ ಪ್ರಥಮ ಸ್ಥಾನ. ದ್ವಿತೀಯ ಸ್ಥಾನ ಅದ್ವಿತ್ ಜಿ, ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆ, ತೆಂಕಿಲ, ಪುತ್ತೂರು, ಅದ್ವಿತ್ ಜಿ ಇವರಿಗೆ. ಚಿತ್ರಕಲಾ ವಿಭಾಗದಲ್ಲಿ ತೃತೀಯ ಸ್ಥಾನ ಪ್ರಾಥಮಿಕ ವಿಭಾಗ ಎಚ್ ಆಯುಷ್, ಸೈಂಟ್ ಮೇರೀಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಉಪ್ಪಿನಂಗಡಿ, ಆಯುಷ್ ಇವರಿಗೆ. ಬಹುಮಾನವನ್ನು ವಿತರಿಸಿದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಲೋಕೇಶ್ ಎಸ್ ಆರ್ ನಮ್ಮ ಗಾನವಿ ಎನ್ನವರಿಗೆ. ತೃತೀಯ ಸ್ಥಾನ ಅನಘಾ ಕೆ ಆರ್, ವಿವೇಕಾನಂದ. ಬಹುಮಾನವನ್ನು ವಿತರಿಸಿದ ಮಧು ಎಸ್ ಮನೋಹರ್ ಇವರಿಗೆ ಕೃತಜ್ಞತೆಗಳು. ಮುಂದಿನ ಬಹುಮಾನವನ್ನು ಶ್ರೀಯುತ ನವೀನ್ ಕುಮಾರ್ ಭಂಡಾರಿ, ಮಾಧ್ಯಮ ಶಾಲೆ, ತೆಂಕಿಲ, ಪುತ್ತೂರು. ದ್ವಿತೀಯ ಸ್ಥಾನ ತೇಜಸ್ ಪಿಎಂ, ಕೆಪಿಎಸ್ ಕೆಯು ಪ್ರೌಢಶಾಲಾ. ಒಂದು ಚಪ್ಪಾಳೆ ತೇಜಸ್ ಪಿ ಎಂ ಇವರಿಗೆ. ಪ್ರೌಢಶಾಲಾ ವಿಭಾಗದ ಚಿತ್ರಕಲಾ ವಿಭಾಗದಲ್ಲಿ ತೃತೀಯ ಸ್ಥಾನ ಆಕಾಶ್ ಪಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್. ಬಹುಮಾನವನ್ನು ವಿತರಿಸಿದ ನವೀನ್ ಕುಮಾರ್ ಭಂಡಾರಿ ಅವರಿಗೆ ಕೃತಜ್ಞತೆಗಳು. ಮುಂದಿನ ಬಹುಮಾನವನ್ನು ಸಂಸ್ಮರಣ ಉಪನ್ಯಾಸವನ್ನು ಹಾಕಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ತೆಂಕಿಲ, ಪುತ್ತೂರು. ಒಂದು ಚಪ್ಪಾಳೆ ನಮ್ಮ ಅಸ್ಮಿತ, ಮತ್ತೊಂದು ಚಪ್ಪಾಳೆ ನಿಖಿತಾ ಎನ್ ಇವರಿಗೆ. ತೃತೀಯ ಸ್ಥಾನದಲ್ಲಿ ವರ್ಣಾಕಿ, ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ತೆಂಕಿಲ, ಪುತ್ತೂರು. ಧನ್ವಿ ಆರ್ ಮತ್ತು ತ್ರಿಶೂಲ್ ಎಂ ಡಿ ಇವರಿಗೆ ದೊಡ್ಡ ಚಪ್ಪಾಳೆಯ ಅಭಿನಂದನೆಗಳನ್ನ ಸಮರ್ಪಿಸುವ ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಸಂಜೀವ ಮಠಂದೂರು ಇವರು ಶಾಲು, ಹಾರ ಗಳಿಗೆ ಅಭಿನಂದನೆಗಳನ್ನು ಸಮರ್ಪಿಸಿದ ಒಂದು ಫೋಟೋ. ಪೂರ್ವ ಕಾಲೇಜಿನ ತನ್ವಿಗೆ ಐನೂರ ಎಂಬತ್ತ ಐದು ಅಂಕಗಳೊಂದಿಗೆ ದ್ವಿತೀಯ ಸ್ಥಾನ. ಅಂಬಿಕಾ ಪದವಿ ಪೂರ್ವ ಕಾಲೇಜಿನ ಅನನ್ಯಕ್ಕೆ ಐನೂರ ಎಂಬತ್ತ ಎರಡು ಅಂಕಗಳೊಂದಿಗೆ ತೃತೀಯ ಸ್ಥಾನ. ಅಂಬಿಕಾ ಪದವಿ ಪೂರ್ವ ಕಾಲೇಜಿನ ಮತ್ತೊಬ್ಬ ವಿದ್ಯಾರ್ಥಿನಿ ಚೈತನ್ಯಕ್ಕೆ ಐನೂರ ಎಂಬತ್ತ ಎರಡು ಅಂಕಗಳೊಂದಿಗೆ ದ್ವಿತೀಯ ಸ್ಥಾನ. ಅಭಿನಂದಿಸಿ ಅನ್ನುವ ಕೋರಿಕೆ ಕೋರಿಕೆ.
ಕಾರ್ಯ ಸಾಗಿ ಬರ್ತಾ ಇದೆ. ದೊಡ್ಡ ಚಪ್ಪಾಳೆಯ ಅಭಿನಂದನೆಯ ಪ್ರೇರಣೆ ವಿದ್ಯಾರ್ಥಿಗಳಿಗೆ ಸಿಗಲಿ ಅನ್ನುವಂಥದ್ದು ನಮ್ಮ ಆಶಯ. ಮತ್ತು ಸನ್ಮಾನ ಪತ್ರದೊಂದಿಗೆ ಅಭಿನಂದಿಸುವಂತ ಕಾರ್ಯಕ್ರಮ. ಬಡತನದಿಂದ ಪ್ರಗತಿಪರ ಕೃಷಿಕನಾಗಿ ಬದುಕನ್ನು ಕಟ್ಟಿಕೊಂಡು ಯುವ ಸಮುದಾಯಕ್ಕೆ ಪ್ರೇರಣಾದಾಯಕರಾಗಿರುವ ಐವತ್ತು ವರ್ಷಗಳ ಸತತ ಪರಿಶ್ರಮದ ಕೃಷಿ ಬದುಕನ್ನು ಕಂಡುಕೊಂಡ ನಮ್ಮ ಹೆಮ್ಮೆಯ ಶ್ರೀ ತಿಮ್ಮಪ್ಪ ಗೌಡ ಇವರಿಗೆ ಚಿಕ್ಕ ಚಪ್ಪಾಳೆ ಸಾಧು ಹಾರ ಮತ್ತು ಫಲ ಪುಷ್ಪದೊಂದಿಗೆ ಗೌರವಿಸಬೇಕು ಅನ್ನುವ ಕೋರಿಕೆಯೊಂದಿಗೆ ಪ್ರೇಕ್ಷಕ ಬಂಧುಗಳೇ, ಒಂದು ಒಳ್ಳೆಯ ಸಭಾಂಗಣ ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವಂತಹ ರಾಧಾಕೃಷ್ಣ ನಂದಿಲ ಇವರನ್ನ ಗೌರವಿಸುವಂತ ಕಾರ್ಯಕ್ರಮ, ಒಂದು ಫೋಟೋ ಸೆಷನ್. ಪ್ರೇಕ್ಷಕ ಬಂಧುಗಳೇ, ಕಡೆಯದಾಗಿ ಒಂದು ದೊಡ್ಡ ಚಪ್ಪಾಳೆ ಮತ್ತೆ ರಾಧಾಕೃಷ್ಣ ನಂದಿಲ ಇವರಿಗೆ.
ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ನಿವೃತ್ತರಾದಂತಹ ಡಾಕ್ಟರ್ ಕೆ ಚಿನ್ನಪ್ಪ ಗೌಡರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ. ನಮ್ಮ ನಾವು ಮನುಷ್ಯರು ಮಾಡುವಂತಹ ಎಲ್ಲ ಕೆಲಸಗಳನ್ನು ನಾವು ಕೇವಲ ಎರಡು ವಿಭಾಗಗಳನ್ನಾಗಿ ವಿಂಗಡಿಸಬಹುದು. ಒಂದು ಅದು ಕಟ್ಟುವ ಕೆಲಸ, ಮತ್ತೊಂದು ಒಡೆಯುವ ಕೆಲಸ. ಇದು ಎರಡೇ. ನಾವು ಯಾವ ಕೆಲಸವನ್ನು ಉದಾಹರಣೆಗೆ ತಗೊಂಡ್ರು ಕೂಡ ಅದರಲ್ಲಿ ಒಂದು ನಾವು ಕಟ್ಟುವಂತ ಕೆಲಸವನ್ನು ಮಾಡ್ತೇವೆ, ಇಲ್ಲ ಒಡೆಯುವಂತ ಕೆಲಸವನ್ನು ಮಾಡ್ತೇವೆ. ಇವತ್ತು ಇಲ್ಲಿ ಆಗಿರುವಂತದ್ದು ಅದು ಕಟ್ಟುವ ಕೆಲಸ. ಅವತ್ತು ಸುಮಾರು ಐನೂರ ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಕೆಂಪೇಗೌಡರು ಅವರ ಹದಿಮೂರನೇ ವಯಸ್ಸಿನಲ್ಲಿ ದೂರದರ್ಶಿತ್ವದ ಒಂದು ವಿಷಯವನ್ನು ಇಟ್ಟುಕೊಂಡು ಅವರ ಜಾಣ್ಮೆಯನ್ನು ಪ್ರದರ್ಶಿಸಿ, ಅವರ ಚಾಣಾಕ್ಷತೆಯನ್ನು ಪ್ರದರ್ಶಿಸಿ ಕೇವಲ ಎರಡು ಚದರ ಅಡಿಗಳ ವಿಶಾಲವಿರುವಂತಹ ಒಂದು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡುವಂಥ ಯೋಜನೆಯನ್ನು ಮಾಡಿದ್ರು, ಅನುಷ್ಠಾನ ಮಾಡಿದ್ರು, ಯಶಸ್ವಿಯಾದರು. ಆದರೆ ಇವತ್ತು ಬೆಂಗಳೂರು ಎಂಟು ನೂರು ಚದರ ಕಿಲೋಮೀಟರ್ಗಿಂತ ಹೆಚ್ಚು ಬೆಳೆದು ಬಿಟ್ಟಿದೆ. ಸುಮಾರು ಅರವತ್ತ ಆರು ಪಟ್ಟು ಬೆಳೆದಿದೆ. ಈ ನಾನ್ನೂರ ಎಂಬತ್ತೇಳು ವರ್ಷಗಳಲ್ಲಿ ನಾವು ಜನಸಂಖ್ಯೆಯನ್ನ, ಬೆಂಗಳೂರಿನ ಜನಸಂಖ್ಯೆಯನ್ನ ಹೋಲಿಸಿದರೆ ಅವತ್ತು ನಾಡನ್ನು ಕಟ್ಟುವ ಸಮಯದಲ್ಲೆಲ್ಲ ತೀರಾ ಇತ್ತೀಚಿನ ಅಂಕಿಅಂಶದ ಪ್ರಕಾರ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಬೆಂಗಳೂರಿನ ಜನಸಂಖ್ಯೆ ಒಂದು ಲಕ್ಷದ ಮೂವತ್ತು ಸಾವಿರ. ಆದರೆ ಇವತ್ತು ಒಂದು ಪಾಯಿಂಟ್ ಎಂಬತ್ತು ಕೋಟಿ. ಅಂದ್ರೆ ಎಷ್ಟು ಪಟ್ಟು ಬೆಂಗಳೂರು ಬೆಳೆದಿದೆ. ಈ ನಾನ್ನೂರ ಚಿಲ್ಲರೆ ವರ್ಷಗಳಲ್ಲಿ ಅದು ನಾನ್ನೂರು ಪಟ್ಟು ಬೆಳೆದಿದೆ. ಹಾಗಾಗಿ ಕೆಂಪೇಗೌಡರ ಆ ಒಂದು ದೂರದರ್ಶಿತ್ವದ ಕೆಲಸ ಇದೆಯಲ್ಲ, ಅವರ ನಿರೀಕ್ಷೆಯನ್ನು ಮೀರಿ ಕೂಡ ಬೆಳೆದಿದೆ. ಅಂತಹ ಒಂದು ಉದಾತ್ತವಾದಂತಹ ದೂರದೃಷ್ಟಿಯನ್ನು ಹೊಂದಿದ್ದಂಥ ಕೆಂಪೇಗೌಡರು, ಅವರ ಆಡಳಿತ, ಅವರ ಅಸ್ತಿತ್ವ, ಅವರ ಹುಟ್ಟು, ಅವರ ಒಡನಾಟ, ಅದನ್ನು ಪಡೆದಂತಹ ಈ ಕರ್ನಾಟಕವೇ ಧನ್ಯ. ನಾವು ಕರ್ನಾಟಕದ ಈ ಕನ್ನಡಿಗರೇ ಧನ್ಯ ಅಂತ ಹೇಳುವುದಕ್ಕೆ ನಾನು ಬಯಸ್ತೇನೆ. ಕೆಂಪೇಗೌಡರು ಯಾವ ರೀತಿಯ ಆಡಳಿತವನ್ನು ಮಾಡಿದರು?
ಅತಿ ಸಣ್ಣ ವಯಸ್ಸಿನಲ್ಲಿ, ಅಫ್ಕೋರ್ಸ್ ಅದು ಅವರ ಅಪ್ಪ ಕೆಂಪನಂಜೇಗೌಡರಿಂದ ಅವರಿಗೆ ಬಳುವಳಿಯಾಗಿ ಬಂದದ್ದು ಕೂಡ ಹೌದು. ವಿಜಯನಗರ ಸಾಮ್ರಾಜ್ಯದ ಸರಹದ್ದಿನೊಳಗೆ ಇದ್ದಂತಹ ಯಲಹಂಕ ಸಂಸ್ಥಾನವನ್ನು ಆಳ್ವಿಕೆ ಮಾಡುತ್ತಿದ್ದವರು ಇದೇ ಕೆಂಪೇಗೌಡರ ಅಪ್ಪ ಕೆಂಪನಂಜೇಗೌಡ. ಸುದೀರ್ಘ ಕಾಲಕ್ಕೆ ಅವರು ಆಡಳಿತವನ್ನು ಮಾಡಿ ಅದರ ಜೊತೆಗೆ ಆ ಆಡಳಿತದ ಅನುಭವವನ್ನು ತನ್ನ ಮಗನಾದಂತಹ ಕೆಂಪೇಗೌಡನಿಗೂ ಕೂಡ ನೀಡಿ ಆ ಮೂಲಕವಾಗಿ ಈ ನಾಡಿಗೆ ಒಂದು ಅನರ್ಘ್ಯ ರತ್ನವನ್ನು ಕೊಡುವಂತ ಕೆಲಸ ಮಾಡಿದ್ದು ಆ ಕೆಂಪನಂಜೇಗೌಡರು. ಅವರನ್ನು ನಾವು ಸ್ಮರಿಸಿಕೊಳ್ಬೇಕು. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಒಡನಾಟದಲ್ಲಿ, ಅವರ ಒಂದು ಪ್ರೇರೇಪಣೆಯಿಂದಾಗಿ ಈ ಕೆಂಪೇಗೌಡರು ಇಷ್ಟು ದೊಡ್ಡ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇವತ್ತಿನ ಹಾಗೆ ವಿಶೇಷವಾದಂತಹ ತಂತ್ರಜ್ಞಾನಗಳು ಇಲ್ಲದಂತಹ ಆ ಕಾಲ, ವಿಶೇಷವಾದಂತಹ ಶೈಕ್ಷಣಿಕ ಸವಲತ್ತುಗಳು ಇಲ್ಲದಂತಹ ಆ ಕಾಲ, ಶಾಲೆಗೆ ಹೋದ ನನ್ನ ಮಗು ಅದು ತೊಂಬತ್ತು ಶೇಕಡಕ್ಕಿಂತ ಮೇಲೆಯೇ ಇರಬೇಕು ಅಂತ ಹಂಬಲಿಸುವಂತಹ ಪೋಷಕರ ಪ್ರಬಲ ವರ್ಗ ಇಲ್ಲದಂತಹ ಆ ಕಾಲ, ಅಂತಹ ಒಂದು ಕಾಲದಲ್ಲಿ ಕೆಂಪೇಗೌಡರು ಗುರುಕುಲದಲ್ಲಿ ಶಿಕ್ಷಣವನ್ನು ಪಡೀತಾರೆ ಒಂಬತ್ತು ವರ್ಷಗಳ ಕಾಲ. ಈ ಗುರುಕುಲ ಶಿಕ್ಷಣ ಅಂದ್ರೆ it's a life education. ನಮ್ಮ ಈಗಿನ ಶಿಕ್ಷಣ ಅದು ಸ್ಕಿಲ್ ಓರಿಯೆಂಟೆಡ್ ಎಜುಕೇಶನ್ ಆದ್ರೆ ಗುರುಕುಲ ಶಿಕ್ಷಣ ಅನ್ನುವಂಥದ್ದು ಅದು ಲೈಫ್ ಎಜುಕೇಶನ್, ಅದು ಜೀವನ ಶಿಕ್ಷಣ. ಅಂತಹ ಒಂದು ಜೀವನ ಶಿಕ್ಷಣವನ್ನು ಪಡೆದಂತಹ ಕೆಂಪೇಗೌಡರು ಅವರು ಪೆನುಕೊಂಡ ಅನ್ನುವಂಥ ಸ್ಥಳದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಯಲಹಂಕದ ಸರಹದ್ದಿನೊಳಗಿರುವಂತಹ ಪೆನುಕೊಂಡ ಅನ್ನುವಂಥ ಒಂದು ಊರು. ಆ ಊರಿನಲ್ಲಿ ಅವರು ರಾಜ್ಯಭಾರ ಮಾಡುವಂತಹ, ಅವರ ಯೋಜನೆಗಳನ್ನು ಅನುಷ್ಠಾನ ಮಾಡುವಂತಹ, ಜನರನ್ನು ಪ್ರೇರೇಪಿಸುವಂತಹ, ಜನರನ್ನು ಒಗ್ಗೂಡಿಸುವಂತಹ ಆ ಒಂದು ರೀತಿಯನ್ನು ನೋಡಿದಂತಹ ಅಲ್ಲಿಯ ಓಲೆಗಾರ ಜಗದೇವರಾಯ ಅನ್ನುವ ವ್ಯಕ್ತಿ ಆಗಿನ ಚಕ್ರವರ್ತಿಯಾದಂತಹ ಸದಾಶಿವರಾಯರಿಗೆ ದೂರನ್ನು ಕೊಡ್ತಾನೆ. ಕೆಂಪೇಗೌಡರು ಜಗ ಭೂ ಭೂ ಕಬಳಿಕೆ ಮಾಡ್ತಾ ಇದ್ದಾರೆ, ಭೂಮಿಯನ್ನು ವಿಸ್ತಾರ ಮಾಡ್ತಾ ಇದ್ದಾರೆ, ಹಾಗಾಗಿ ಅಕ್ರಮವಾದಂತಹ ಆಡಳಿತ ಮಾಡ್ತಾ ಇದ್ದಾರೆ. ಚಕ್ರವರ್ತಿ ಸದಾಶಿವರಾಯರು ಅವರು ಚಕ್ರವರ್ತಿ ತಾನೆ, ಎಲ್ಲರ ಅಹವಾಲುಗಳನ್ನು ಕೇಳಬೇಕಲ್ಲ. ಅವರು ತಕ್ಷಣ ಈ ಕೆಂಪೇಗೌಡರನ್ನು ಬರಮಾಡಿಕೊಂಡು ಸತ್ಯಾಸತ್ಯವನ್ನು ತಿಳ್ಕೊಂಡು ಅವರು ಸ್ವಲ್ಪ ಪ್ರದೇಶವನ್ನು ವಿಸ್ತಾರ ಮಾಡಿದ್ದು ಹೌದು ಅನ್ನೋದನ್ನು ಖಾತ್ರಿಪಡಿಸಿಕೊಂಡು ಕೆಂಪೇಗೌಡರನ್ನು ಜೈಲಿಗೆ ಹಾಕ್ತಾರೆ. ಆದರೆ ಇಲ್ಲಿ ಗಮನಿಸಬೇಕಾದ, ಕೆಂಪೇಗೌಡರು ಜೈಲಿಗೆ ಹೋಗ್ತಾರೆ, ಜೈಲುವಾಸ ಅನುಭವಿಸ್ತಾರೆ, ಜೈಲುವಾಸ ಅನುಭವಿಸಿ ಮತ್ತೆ ಹೊರಗೆ ಬರ್ತಾರೆ. ಹೊರಗೆ ಬಂದು ಅವರ ಹಳೆಯ ಕಾರ್ಯಶೈಲಿಯನ್ನು ಇನ್ನಷ್ಟು ಪ್ರಖರವಾಗಿ ಅವರು ವಿಸ್ತಾರ ಮಾಡ್ತಾ ಅದನ್ನು ಪ್ರದರ್ಶನ ಮಾಡ್ತಾ ಬಂದಾಗ ಇದೇ ಅವರನ್ನು ಜೈಲಿಗೆ ಕಳಿಸಿದಂತಹ ಚಕ್ರವರ್ತಿಯಾದಂತಹ ಸದಾಶಿವರಾಯರಿಗೆ ಅನ್ನಿಸ್ತದೆ, ಈ ಕೆಂಪೇಗೌಡ ಸಾಮಾನ್ಯ ವ್ಯಕ್ತಿ ಅಲ್ಲ ಅವನು.
ಪರಿಣಾಮವಾಗಿ ಮೊದಲು ಕೆಂಪೇಗೌಡರ ಆಡಳಿತದ ವ್ಯಾಪ್ತಿಯಲ್ಲಿ ಎಷ್ಟು ಭೂಪ್ರದೇಶ ಇತ್ತೋ, ಎಷ್ಟು ಜಾಗಗಳು ಇತ್ತೋ, ಅದಕ್ಕೆ ಹೆಚ್ಚುಗಳ ಹೆಚ್ಚಿಗೆಯಾಗಿ ಹತ್ತಿರದ ಹಳ್ಳಿಗಳಂತಾದ ಹಲಸೂರು, ಬೇಗೂರು, ವರ್ತೂರು, ಜಿಗಣಿ, ಲಗಟಾಪುರ, ಕುಂಬಳಗೋಡು, ಕೆಂಗೇರಿ, ಬಾಣಾವರ ಇದೆಲ್ಲವನ್ನ ಅವರಿಗೆ ಸೇರಿಸಿಕೊಡ್ತಾರೆ. ಅಯ್ಯ ಕೆಂಪೇಗೌಡ, ನೀನು ಸಮರ್ಥ ಆಡಳಿತಗಾರನಿದ್ದೀಯ, ಆದ್ದರಿಂದ ಇಷ್ಟು ಹೆಚ್ಚು ಪ್ರದೇಶಗಳನ್ನು ಕೂಡ ನೀನು ಆಡಳಿತಕ್ಕೆ ಒಳಪಡಿಸಬೇಕು, ನೀನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳ್ತಾರಲ್ಲ, ಅದು ಕೆಂಪೇಗೌಡರ ಹೆಚ್ಚುಗಾರಿಕೆ. ಸಾಮಾನ್ಯವಾಗಿ ಜೈಲಿಗೆ ಒಬ್ಬ ಹೋಗಿ ಬಂದಾಗ ಬಂದದ್ದು ಅಂತ ಹೇಳಿದ್ರೆ ಅವರನ್ನ ದ್ವಿತೀಯ ದರ್ಜೆಯ ನಾಗರಿಕರ ಮಾದರಿಯಲ್ಲಿ ನೋಡುವಂತ ಒಂದು ಪ್ರವೃತ್ತಿ ಅದು ಅವತ್ತಿನಿಂದಲೂ ಇತ್ತು, ಈಗಲೂ ಇದೆ. ಆದರೆ ಕೆಂಪೇಗೌಡರ ಪ್ರಕರಣದಲ್ಲಿ ಹಾಗಾಗಲಿಲ್ಲ. ಜೈಲಿಗೆ ಹೋಗಿ ಬಂದ ನಂತರ ಅವರ ಸಾಮರ್ಥ್ಯದ ನಿಜವಾದಂತಹ ಅರಿವು ಚಕ್ರವರ್ತಿಗೆ ಆಗ್ತದೆ. ಪರಿಣಾಮವಾಗಿ ಅವರಿಗೆ ಹೆಚ್ಚುವರಿ ಪ್ರದೇಶವನ್ನು ಕೊಟ್ಟು ಇದನ್ನೂ ನೀನು ನೋಡಿಕೊಳ್ಬೇಕು ಅನ್ನುವಂಥ ಒಂದು ಜವಾಬ್ದಾರಿಯನ್ನು ವಹಿಸಿದ್ರಲ್ಲ, that shows the capacity of Nadagouda Kempegowda. ಅದು ಅವರ ಸಾಮರ್ಥ್ಯಕ್ಕೆ ಒಂದು ಹೇಳಿದಂಥ ಕೈಗನ್ನಡಿ ಅಂತ ನಾನು ಭಾವಿಸಿಕೊಳ್ತೇನೆ. ಹಾಗೆ ರಾಜ್ಯಭಾರವನ್ನು ಮತ್ತೆ ಆರಂಭಿಸಿದಂಥ ಕೆಂಪೇಗೌಡರಿಗೆ ಮೂಲಭೂತದಲ್ಲಿ ಇದ್ದದ್ದು ಒಂದೇ ತತ್ವ, ಕೆರೆಗಳನ್ನು ಕಟ್ಟು, ಮರಗಳನ್ನು ನೆಡು. ಕೆರೆಗಳ ರಚನೆ ಆಗಬೇಕು, ಮರಗಳನ್ನು ನೆಡಬೇಕು, ಆ ಮರಗಳ ಮೂಲಕವಾಗಿ ಹಸಿರಾಗಿರಬೇಕು ವಾತಾವರಣ, ತಂಪಾಗಿರಬೇಕು ವಾತಾವರಣ, ಮಳೆ ಬರಬೇಕು ಸಕಾಲಕ್ಕೆ. ಈ ಎಲ್ಲ ಒಬ್ಬ ಅಪ್ಪಟ ಪರಿಸರವಾದಿಯ ನೆಲೆಯಲ್ಲಿ ಕೆಂಪೇಗೌಡರು ಅಂತ ಒಂದು ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ನಾವು ಸಾಕ್ಷ್ಯಚಿತ್ರವನ್ನು ನೋಡಿದ್ದೇವೆ. ಇತಿಹಾಸದಲ್ಲಿ ನಾವು ಓದಿರುವಂತಹ ಹರಪ್ಪ, ಮೊಹೆಂಜೊದಾರೋ ಇರ್ಬೋದು, ಸಿಂಧು ನಾಗರಿಕತೆ ಇರ್ಬೋದು, ಈ ಎಲ್ಲ ನಾಗರಿಕತೆಗಳು ಬೆಳೆದದ್ದು ಕೆರೆ ನದಿಯ ದಡದಲ್ಲಿ, ತೊರೆಯ ದಡದಲ್ಲಿ. ಆದರೆ ಬೆಂಗಳೂರಿಗೆ ನದಿ ಇರಲಿಲ್ಲ. ಬೆಂಗಳೂರು ಬಡ ಬಯಲಿನ ವಿಶಾಲವಾದಂತಹ ಸಮತಟ್ಟಾದಂತಹ ಪ್ರದೇಶದಲ್ಲಿ ಬೆಳೆದದ್ದು. ಹಾಗಾಗಿ ಅಲ್ಲಿ ನೀರಿನ ಅವಶ್ಯಕತೆ ಇನ್ನೂ ಇತ್ತು ಅನ್ನೋದನ್ನು ಕಂಡುಕೊಂಡಂತ ಕೆಂಪೇಗೌಡರು ಇಡೀ ಬೆಂಗಳೂರಿನಲ್ಲಿ ನೂರಾರು ನೂರಾರು ಕೆರೆಗಳನ್ನು ಸಾಲು ಸಾಲಾಗಿ ಮಾಡ್ತಾರೆ. ಕೆಂಪಾಂಬುದಿ ಕೆರೆ ಇರ್ಬೋದು, ಸಂಪಂಗಿ ಕೆರೆ ಇರ್ಬೋದು, ವೀರಾಂಬುದಿ ಕೆರೆ ಇರ್ಬೋದು, ಇವತ್ತು ಎಲ್ಲ ಕೆರೆಗಳನ್ನು ಕೂಡ ಆ ಬೆಂಗಳೂರಿಗೆ ನಿರ್ಮಾಣ ಮಾಡಿಕೊಟ್ಟು ಅದನ್ನು ಒಂದು ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಸಾಗುವ ಹಾಗೆ, ಬೆಳೆಯುವ ಹಾಗೆ ಮಾಡಿದ್ದು ಅದು ಕೆಂಪೇಗೌಡರ ದೂರದರ್ಶಿತ್ವ. ಸಾವಿರದ ಐನೂರ ಮೂವತ್ತ ಏಳರಲ್ಲಿ ಅವರು ಶಿವಗಂಗಾ ಸಂಸ್ಥಾನವನ್ನು ವಶಪಡಿಸಿಕೊಡ್ತಾರೆ. ಐನೂರ ಮೂವತ್ತೇಳರಲ್ಲಿ ಕೋಟೆ ಮತ್ತು ಪಟ್ಟಣದ ನಿರ್ಮಾಣ ಮಾಡ್ತಾರೆ, ಬೆಂಗಳೂರಿನ ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ, ಬೆಂಗಳೂರು ಪಟ್ಟಣವನ್ನು ನಿರ್ಮಾಣ ಮಾಡ್ತಾರೆ. ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗುತ್ತೆ, ಬೆಂಗಳೂರು ಪಟ್ಟಣವನ್ನು ನಿರ್ಮಾಣ ಮಾಡುವಾಗ ನಾಲ್ಕು ದಿಕ್ಕಿನಲ್ಲಿ ಅವರು ಒಂದೊಂದು ಗೋಪುರವನ್ನು ರಚನೆ ಮಾಡ್ತಾರೆ. ಆ ಗೋಪುರವನ್ನು ರಚನೆ ಮಾಡಿದ್ದ ಉದ್ದೇಶ ಇಷ್ಟೇ, ಇಷ್ಟು ವ್ಯಾಪ್ತಿಯ ಒಳಗೆ ಬೆಂಗಳೂರು ನಗರ ಬೆಳೆಯಬೇಕು.
ಇಷ್ಟು ವ್ಯಾಪ್ತಿಯಲ್ಲಿ ವ್ಯವಸ್ಥಿತವಾಗಿ ಎಲ್ಲವೂ ಜನರಿಗೆ ಸಿಗುವ ಹಾಗೆ ಇರಬೇಕು. ಪರಿಣಾಮವಾಗಿಯೇ ನಾವು ಸಾಕ್ಷ್ಯಚಿತ್ರದಲ್ಲಿ ನೋಡಿದ್ದೇವೆ, ಓದಿದ್ದೇವೆ, ಐವತ್ತ ನಾಲ್ಕು ವಿವಿಧ ಪೇಟೆಗಳ ನಿರ್ಮಾಣ ಮಾಡ್ತಾರೆ. ಇವತ್ತು ಹೇಗೆ ನಮ್ಮ ಪುರಸಭೆಯವರು, ನಮ್ಮ ಶಾಸಕರು ಎಲ್ಲ ಸೇರಿಕೊಂಡು ಹೇಗೆ ಒಂದು ಮಾರುಕಟ್ಟೆಯನ್ನು ನಿರ್ಮಾಣ ಮಾಡ್ತಾರೆ, ಅದು ಎ ಪಿ ಎಂ ಸಿ ಪ್ರಾಂಗಣ ಇರ್ಬೋದು, ಸಂತೆ ಮಾರುಕಟ್ಟೆ ಇರ್ಬೋದು, ಹೇಗೆ ಒಂದು ವಿಶೇಷ ಚಟುವಟಿಕೆಗೆ ಒಂದು ವಿಶೇಷವಾದಂತಹ ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಡ್ತಾರೆ, ಆ ರೀತಿಯಲ್ಲಿ ಒಂದಲ್ಲ ಎರಡಲ್ಲ ಐವತ್ತ ನಾಲ್ಕು ಪೇಟೆಗಳನ್ನ ಕೆಂಪೇಗೌಡರು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಒಂದೊಂದು ಕಡೆ ಒಂದೊಂದು ವರ್ಗದ ವ್ಯಾಪಾರಿಗಳಿಗೆ ಅವಕಾಶ. ಬಳೆಪೇಟೆ, ಅದು ಬಳೆ ಮತ್ತು ಇತರ ಪ್ರಸಾಧನ ವಸ್ತುಗಳನ್ನು ಮಾರುವಂತವರು. ಚಿಕ್ಕಪೇಟೆ, ಅಲ್ಲಿ ಪುಸ್ತಕ ಇತ್ಯಾದಿಗಳನ್ನು ಮಾರುವಂತವರು. ಅಕ್ಕಿಪೇಟೆ, ಅಲ್ಲಿ ದಾನ ಧಾನ್ಯ ದವಸಾದಿಗಳನ್ನು ಮಾರುವಂತವರು. ಈ ರೀತಿ ಒಂದೊಂದು ಪೇಟೆಯಲ್ಲಿ ಒಂದೊಂದು ವ್ಯವಹಾರ. ಅದು ಜನರಿಗೂ ಕೂಡ ಎಷ್ಟು ವ್ಯವಸ್ಥಿತವಾದಂತಹ ಒಂದು ಮಾರುಕಟ್ಟೆಯ ವ್ಯವಸ್ಥೆ ಅಂತ ಹೇಳಿದ್ರೆ ಅವರಿಗೆ ತಕ್ಷಣ ಗೊತ್ತಿದೆ, ನನಗೆ ಪುಸ್ತಕ ಬೇಕು ಅಂತಂದ್ರೆ ನಾನು ಇಲ್ಲಿ ಹೋಗಬೇಕು, ನಾನು ದವಸಧಾನ್ಯ ಬೇಕು ಅಂತಂದ್ರೆ ಇಲ್ಲಿ ಹೋಗಬೇಕು, ನಾನು ಬಟ್ಟೆ ಬರೆ ಬೇಕು ಅಂತಂದ್ರೆ ಅಲ್ಲಿ ಹೋಗಬೇಕು. ಅದು ನಿಗದಿತವಾದಂತಹ ಒಂದು ಪೇಟೆಯ ವ್ಯವಸ್ಥೆ. ಎಂತ ಒಂದು ದೂರದರ್ಶಿತ್ವ ನೋಡಿ. ಅದು ಅವರ ಇಪ್ಪತ್ತು ಇಪ್ಪತ್ತೆರಡನೆಯ ವಯಸ್ಸಿನ. ಇವತ್ತು ನಮ್ಮ ರಾಜಕಾರಣಿಗಳು ಅರವತ್ತು ಎಪ್ಪತ್ತು ಎಂಬತ್ತರ ವಯಸ್ಸಿನಲ್ಲಿ ಹೆಸರನ್ನು ವಿಶೇಷವಾಗಿ ಮಾಡುತ್ತಾರೆ. ಆದರೆ ಆ ನಾಡಪ್ರಭು ಅಂತ ಕರೆಸಿಕೊಂಡಂತ ಕೆಂಪೇಗೌಡರು ಅವರು ಆ ಇಪ್ಪತ್ತೈದು ಮೂವತ್ತರ ವಯಸ್ಸಿನಲ್ಲಿ ಅಂತ ಒಂದು ಹೆಸರನ್ನು ಸಂಪಾದನೆ ಮಾಡಿದ್ರಲ್ಲ, ಬಹುಶಃ ಇದು ವಿಶೇಷವಾದಂತಹ ಸಂಗತಿ ಅಂತ ನಾನು ಭಾವಿಸಿಕೊಳ್ತೇನೆ. ಅವರು ಆಗಿನ ಕಾಲದ ಉಳುಮೆ ಯಂತ್ರವಾದಂತಹ ಎತ್ತುಗಳು, ಈಗ ಟಿಲ್ಲರ್ ಟ್ರ್ಯಾಕ್ಟರ್ ಎಲ್ಲ ಬಂದಿದೆ. ಆಗ ಉಳುಮೆ ಅಂತ ಹೇಳಿದ್ರೆ ಅದು ಎತ್ತುಗಳು ಮಾತ್ರ. ಜೋಡೆತ್ತಿಗೆ ನೇಗಿಲನ್ನ ಕಟ್ಟಿ ನೊಗವನ್ನ ಹೂಡಿ ಕೋಟೆಯ ಒಳಗೆ ಅವರು ಪೂರ್ವದಿಂದ ಪಶ್ಚಿಮಕ್ಕೆ ಒಂದು, ಉತ್ತರದಿಂದ ದಕ್ಷಿಣಕ್ಕೆ ಒಂದು ರಸ್ತೆಗಳನ್ನು ನಿರ್ಮಾಣ ಮಾಡ್ತಾರೆ. ನಾವು ಇವತ್ತು ಬಿಸಿಲಿನ ಸಂದರ್ಭದಲ್ಲಿ ಗೆರೆ ಪಾಟ್ನೆ, ಗೀಟು ಪಾಟ್ನೆ ಅಂತ ಹೇಳ್ತಾ ಹೇಳ್ತಾವಲ್ಲ, ಆ ರೀತಿಯಲ್ಲಿ ಅವರು ರಸ್ತೆಗಳ ನಿರ್ಮಾಣಕ್ಕೆ ಅಂತ ಹೇಳಿ ಎರಡು ಗೆರೆಗಳನ್ನು ಮಾಡ್ತಾರೆ, ಪೂರ್ವದಿಂದ ಪಶ್ಚಿಮಕ್ಕೆ ಒಂದು, ಉತ್ತರದಿಂದ ದಕ್ಷಿಣಕ್ಕೆ ಒಂದು. ಅದೇ ಇವತ್ತು ದೊಡ್ಡದಾದಂತಹ ರಸ್ತೆಗಳಾಗಿ ಅಲ್ಲಿ ಬೆಳೆದಿದೆ ಮತ್ತು ಅದಕ್ಕೆ ಪರ್ಯಾಯವಾಗಿ ಎಲ್ಲ ರಸ್ತೆಗಳು ಕೂಡ ಸಮಾನಾಂತರವಾಗಿಯೇ ಬೆಳೆದಿದೆ. ನಮ್ಮ ಹಿಲ್ಲಿ ಏರಿಯಾ, ನಮ್ಮ ಗುಡ್ಡಗಾಡು ಪ್ರದೇಶವಾದಂತಹ ಪುತ್ತೂರು, ಸುಳ್ಯ, ಬಂಟ್ವಾಳ ಇಲ್ಲೆಲ್ಲ ನೋಡಿದ್ರೆ ನಮ್ಮ ರಸ್ತೆಗಳು ಓರೆ ಗೋರೆ ಓರೆ ಗೋರೆ. ಅದು ಸಹಜವೂ ಕೂಡ. ಪ್ರಾಕೃತಿಕ ವಿಷಯಗಳಿಗೆ ಅನುಗುಣವಾಗಿ ನಾವು ರಸ್ತೆಯನ್ನು ನಿರ್ಮಾಣ ಮಾಡಬೇಕಾಗುತ್ತೆ. ಆದರೆ ಬೆಂಗಳೂರಿನಲ್ಲಿ ಹಾಗಲ್ಲ. ಆ ಕಾಲಕ್ಕೆ ಅವರು ಮೂಲ ರಸ್ತೆಗಳನ್ನು ನಿರ್ಮಾಣ ಮಾಡಿ, ಆ ರಸ್ತೆಗಳಿಗೆ ಸಮಾನಾಂತರವಾಗಿ ರಸ್ತೆಗಳನ್ನು ನಿರ್ಮಾಣ ಮಾಡಿ ಅತ್ಯಂತ ವ್ಯವಸ್ಥಿತವಾಗಿ ಒಂದು ಅವರು ಒಂದು ಅಡಿಪಾಯವನ್ನು ಹಾಕಿಕೊಟ್ರಲ್ಲ ಆ ಬೆಂಗಳೂರಿಗೆ, ಅದು ನಾವು ಯಾವತ್ತಿಗೂ ಕೂಡ ನೆನಪಿಡಬೇಕಾದ್ದು. ಇವತ್ತಿನ ಆಡಳಿತಗಾರರು, ಇವತ್ತಿನ ಟೌನ್ ಪ್ಲಾನಿಂಗ್ ಮಾಡುವವರು ಇವತ್ತು ನೆನಪಿಡಬೇಕಾದದ್ದು ಇದು. ಆ ಕಾಲಕ್ಕೆ ಟೌನ್ ಪ್ಲಾನಿಂಗ್ ಅವರದ್ದು ಎಷ್ಟು ಸಶಕ್ತವಾಗಿತ್ತು. ಹರಪ್ಪ ಮೊಹೆಂಜೊದಾರದಲ್ಲಿ ಹೇಗಿತ್ತು ನಾವು ನೋಡಿದ್ದೇವೆ. ಅಷ್ಟು ಹಿಂದೆ ಹೋಗುದು ಬೇಡ. ಒಂದು ಐದು ಶತಮಾನಗಳ ಹಿಂದೆ ಕೆಂಪೇಗೌಡರು ಯಾವ ರೀತಿಯ ಟೌನ್ ಪ್ಲಾನಿಂಗ್ ಮಾಡಿದ್ರು.
ಇವತ್ತು ಟೌನ್ ಇದೆ, ಪ್ಲಾನಿಂಗ್ ಇದೆ, ಆದರೆ ಟೌನ್ ಪ್ಲಾನಿಂಗ್ ಕೊರತೆ ಆಗಿದೆ. ಟೌನ್ ಪ್ಲಾನಿಂಗ್ ನಮ್ಮಲ್ಲಿ ಸಶಕ್ತವಾಗಿ ಆಗ್ತಾ ಇಲ್ಲ. ಎಲ್ಲಿ ಹೋದರೂ ಕೂಡ ಎಡತೊಡೆ ಎಡರ ತೊಡರುಗಳು, ಮಳೆ ಬಂದಾಗ ನೀರು ಶೇಖರಣೆ ಆಗುವಂಥದ್ದು, ಅಲ್ಲಿ ವಿದ್ಯುತ್ ದೀಪಗಳು ಇನ್ನೇನು ವಾಹನಗಳಿಗೆ ಡಿಕ್ಕಿ ಹೊಡಿತೇವೆ ಅನ್ನುವ ಹಾಗೆ ರಸ್ತೆಯ ಪಕ್ಕದಲ್ಲೇ ಇರುವಂಥದ್ದು, ಇಂಥ ನೂರಾರು ತೊಡಕುಗಳನ್ನು ನಾವು ಕಾಣ್ತಾ ಇದ್ದೇವೆ. ಇದೆಲ್ಲೋ ಒಂದು ಕಡೆ ಟೌನ್ ಪ್ಲಾನಿಂಗಿನ ಕೊರತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಆದರೆ ಆ ಕಾಲಕ್ಕೆ ಕೆಂಪೇಗೌಡರು ಅಂತ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುವಂಥ ಒಂದು ಟೌನ್ ಪ್ಲಾನಿಂಗ್ ಅನ್ನು ಮಾಡಿದ್ರು ಅಂತ ಹೇಳಿದ್ರೆ ಅದು ಅವರ ವಿಶೇಷತೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ನಾನು.